ಬಗೆದಷ್ಟು ಬಯಲಾಗ್ತಾ ಇದೆ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣ. ಮೈಸೂರಿನ ಬಳಿಕ ಬಾಗಲಕೋಟೆಗೂ ಕೂಡ ದಾಳಿಯ ನಂಟು ಹಬ್ಬಿದೆ. ಮೈಸೂರು ಮನೋರಂಜನ್ ಜೊತೆ ನಿವೃತ್ತ ಡಿವೈಎಸ್ಪಿ ಪುತ್ರನ ನಂಟಿದೆಯಾ ಹಾಗಾದ್ರೆ? ಬಗೆದಷ್ಟು ಬಯಲಾಗ್ತಾ ಇದೆ ಸ್ಮೋಕ್ ಬಾಂಬ್ ದಾಳಿ ಪ್ರಕರಣ. ಮೈಸೂರಿನ ಬಳಿಕ ಇದೀಗ ಬಾಗಲಕೋಟೆಗೂ ಕೂಡ ಈ ದಾಳಿಯ ನಂಟು ಹಬ್ಬಿದೆ. ಮೈಸೂರು ಮನೋರಂಜನ್ ಜೊತೆ ನಿವೃತ್ತ ಡಿವೈಎಸ್ಪಿ ಪುತ್ರನ ನಂಟಿದೆಯಾ ಹಾಗಾದ್ರೆ? ನಿವೃತ್ತ ಡಿವೈಎಸ್ಪಿ ಪುತ್ರನನ್ನ ದೆಹಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಾಗಲಕೋಟೆಯಲ್ಲಿ ಮೂವತ್ತು ವರ್ಷದ ಸಾಯಿ ಕೃಷ್ಣ ಎಂಬಾತ ದೆಹಲಿ ಪೊಲೀಸರ ವಶದಲ್ಲಿದ್ದಾರೆ. ಮೈಸೂರಿನ ಮನೋರಂಜನ್ ಜೊತೆ ಈ ಸಾಯಿ ಕೃಷ್ಣ ಸಂಪರ್ಕವನ್ನ ಹೊಂದಿದ್ನಂತೆ. ಹೆಚ್ಚಿನ ವಿಚಾರಣೆಗಾಗಿ ಸಾಯಿ ಕೃಷ್ಣನನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಬಾಗಲಕೋಟೆಯ ವಿದ್ಯಾಗಿರಿ ನಿವಾಸಿಯಾಗಿದ್ದಾರೆ ಸಾಯಿ ಕೃಷ್ಣ. ಸಾಯಿ ಕೃಷ್ಣ ವಿಚಾರಣೆಯಿಂದ ಮತ್ತಷ್ಟು ಸತ್ಯ ಹೊರಬರುವಂತಹ ಸಾಧ್ಯತೆ ಇದೆ. ಸ್ಮೋಕ್ ಬಾಂಬ್ ದಾಳಿ ಪ್ರಕರಣ, ಸಂಸತ್ತಿನ ಮೇಲೆ ನಡೆದಂತಹ ಈ ಪ್ರಕರಣ ಬಗೆದಷ್ಟು ಬಯಲಾಗ್ತಾ ಇದೆ. ಹೊಸ ಹೊಸ ಹೆಸರುಗಳು ಬೆಳಕಿಗೆ ಬರ್ತಾ ಇದೆ. ಮೈಸೂರಿನ ಮನರಂಜನ್ ಈತನ ಜೊತೆ ಸಂಪರ್ಕದಲ್ಲಿ ಇದ್ದಂತಹ ಬಾಗಲಕೋಟೆಯ ಸಾಯಿ ಕೃಷ್ಣ ಈತನನ್ನ ಈಗ ದೆಹಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಆತನನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಾಗಲಕೋಟೆಯ ವಿದ್ಯಾಗಿರಿಯ ನಿವಾಸಿ ಮೂವತ್ತು ವರ್ಷದ ಸಾಯಿ ಕೃಷ್ಣ. ಮೈಸೂರಿನ ಬಳಿಕ ಬಾಗಲಕೋಟೆಗೂ ಹಬ್ಬಿದ ದಾಳಿಯ ನಂಟು. ಮನೋರಂಜನ್ ಸ್ನೇಹಿತ ಸಾಯಿ ಕೃಷ್ಣ ವಿಚಾರಣೆ ನಡೆದಿದೆ. ನನ್ನ ತಮ್ಮ ತಪ್ಪು ಮಾಡಿಲ್ಲ ಅಂತ ಸಹೋದರಿ ಸ್ಪಂದನ ಹೇಳಿಕೆ ಕೊಟ್ಟಿದ್ದಾರೆ. Asianet Suvarna News ಜೊತೆ ಸಾಯಿ ಕೃಷ್ಣ ಸಹೋದರಿ ಮಾತಾಡಿದ್ದಾರೆ. ದೆಹಲಿ ಪೊಲೀಸರು ಬಂದಿದ್ರು, ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆಗೆ ಸಂಪೂರ್ಣ ಸಹಕಾರ ನೀಡಿದೀವಿ ಅಂತ ಸ್ಪಂದನ ಹೇಳಿದ್ದಾರೆ. ಸಾಯಿ ಕೃಷ್ಣ ಸಹೋದರಿ ಸ್ಪಂದನ, ಮನೋರಂಜನ್ ಸಾಯಿ ಕೃಷ್ಣ ಇಬ್ರು ರೂಮ್ಮೇಟ್ ಆಗಿದ್ರು. ನನ್ನ ತಮ್ಮ ಯಾವುದೇ ತಪ್ಪು ಮಾಡಿಲ್ಲ, ವಿಚಾರಣೆ ಆಗ್ತಾ ಇದೆ, ಗಲಾಟೆಗೂ ನನ್ನ ತಮ್ಮನಿಗೂ ಸಂಬಂಧವಿಲ್ಲ ಅಂತ ಸ್ಪಂದನ ಹೇಳಿಕೆ ಕೊಟ್ಟಿದ್ದಾರೆ. ಮನೋರಂಜನ್ ಸ್ನೇಹಿತ ಸಾಯಿ ಕೃಷ್ಣ ಜಗಲಿ ವಿಚಾರಣೆ ನಡೆದಿದೆ. ದೆಹಲಿ ಪೊಲೀಸರು ಸಾಯಿ ಕೃಷ್ಣ ಅರೆಸ್ಟ್ ಮಾಡಿದ್ದಾರೆ, ದೆಹಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಚ್ಚಿನ ವಿಚಾರಣೆಗಾಗಿ. ಇದರ ಬಗ್ಗೆ ಸಾಯಿ ಕೃಷ್ಣ ಸಹೋದರಿ ಸ್ಪಂದನ ಹೇಳಿಕೆ ಕೊಟ್ಟಿದ್ದಾರೆ. ಇಬ್ರು ಕೂಡ ರೂಮ್ಮೇಟ್ ಆಗಿದ್ರು, ನನ್ನ ತಮ್ಮ ಯಾವುದೇ ತಪ್ಪು ಮಾಡಿಲ್ಲ, ಅವರ ವಿಚಾರಣೆ ನಡೀತಾ ಇದೆ, ವಿಚಾರಣೆಗೆ ಸಹಕರಿಸಿದೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ದೆಹಲಿಯ ಸಂಸತ್ ಭವನದ ದಾಳಿ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಏನೊಂದು ಮನೋರಂಜನ್ ಅವರ ವಶಕ್ಕೆ ಪಡೆದು ವಿಚಾರಣೆ ನಡೆಯುವುದರ ಮಧ್ಯೆ ಇವತ್ತಿನ ದಿವಸ ಅವರ ಸ್ನೇಹಿತರು ರೂಮ್ಮೇಟ್ ಆಗಿರ್ತಕ್ಕಂಥ ಏನೊಂದು ಸಾಯಿ ಕೃಷ್ಣ ಜಗ್ಲಿ ಅವರನ್ನು ಕೂಡ ಕಳೆದ ಎರಡು ದಿನಗಳಿಂದಲೂ ಕೂಡ ಏನಂತ ದೆಹಲಿ ಪೊಲೀಸರು ಆಗಮಿಸುವುದರ ಜೊತೆಗೆ ಬಾಗಲಕೋಟೆಯಲ್ಲಿ ವಿಚಾರಣೆ ನಡೆಸಿರುವಂಥದ್ದು. ಈ ಹಿನ್ನೆಲೆ ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಸಾಯಿ ಕೃಷ್ಣ ಜಗ್ಲಿ ಅವರ ಸಹೋದರಿಯಾಗಿರ್ತಕ್ಕ ಸಹೋದರಿಯವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋಂಥದ್ದು ಅವ್ರಿಗೆ ಕೇಳಿ. ಮೇಡಮ್, ಈಗ ದೆಹಲಿ ಪೊಲೀಸರು ಬಂದಿರುವಂಥದ್ದು ಯಾವಾಗ ಬಂದರು, ಏನು?
ಟೂ ಡೇಸ್ ಬಂದರೆ ಎನ್ಕ್ವೈರಿ ಮಾಡಿದ್ದು, ಪ್ರೊಸೀಜರ್ ಲಾಂಗ್ ಐತಂತ ಹೇಳಿ ಸ್ವಲ್ಪ ಕರ್ಕೊಂಡು ಹೋಗ್ಬೇಕಂತಂದ್ರೆ ಆಯ್ತು ಕರ್ಕೊಂಡು ಹೋಗಿ ಎನ್ಕ್ವೈರಿ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು.
ಮೇಡಮ್, ಈಗ ಮನೋರಂಜನ್ ಜೊತೆ ಇವರು ಯಾವಾಗ ಅಲ್ಲಿ ಕಲಿತಾ ಇದ್ರು ಏನು ಅಂತ ಸಾಯಿ ಕೃಷ್ಣ ಅವ್ರ ಸಂಬಂಧ?
ಅಲ್ಲಿ ಬಿ ಐ ಟಿ ಕಾಲೇಜ್ದಾಗ ರೂಮ್ ಮೇಟ್ ಅಂತ ಅಷ್ಟೇ ಇದು ಗೊತ್ತು, ಮತ್ತೇನು ಅವ್ನ ಜೋಡಿ ಅಷ್ಟೇನು ಇದು ಇಲ್ಲ. ಕಾಂಟ್ಯಾಕ್ಟ್ ಅಂತೂ ಈಗಂತೂ ಏನಿದ್ದು ಇಲ್ಲ ಅವನು. ಇವ್ರು ಆ್ಯಸ್ ಎ ರೂಮ್ಮೇಟ್ ಅಂತೇಳಿ ಎನ್ಕ್ವೈರಿಗೆ ಬಂದಿದ್ದು ನೀವು ಅಷ್ಟೇ. ಅದು ಎಲ್ಲರಿಗೂ ಎನ್ಕ್ವೈರಿ ಮಾಡಿರಿ. ಸೊ ಅದ್ರಲ್ಲಿ ಇವನು ಒಬ್ನ ಇಷ್ಟೇ.
ಹಾಂ ಹಾಂ ಈಗ ಭಾಳಷ್ಟು ಭಾಳಷ್ಟು ರೂಮರ್ಸ್ ಕೇಳ ಬರ್ತಾ ಅಂದ್ರೆ ಅಂದ್ರೆ ಈಗ ಡೈರಿಯಲ್ಲಿ ಅವರ ಹೆಸರು ಇತ್ತು, ಹಿಂಗಾಗಿ ವಿಚಾರ ಮಾಡ್ತಾರೆ. ಈ ಬಗ್ಗೆ ತಾವೇನಾದ್ರು ಹೇಳೋದು?
ಆ ಡೈರಿ ಅಂತೂ ಎಲ್ಲಿ ತೋರ್ಸಿನೂ ಇಲ್ಲ. ಆಮೇಲೆ ಅದ್ರೊಳಗೆ ನನ್ನ ತಮ್ಮನ ಹೆಸರು ಐತಂತನೂ ತೋರ್ಸಿಲ್ಲ. ಇದು ರೂಮರ್ಸ್, ಇದ್ರ ಒಂದು ಸ್ವಲ್ಪ ರಾಂಗ್ ಇನ್ಫಾರ್ಮೇಷನ್ ಹೊಂಟತ್ತೆ. ಸೊ ವಿದೌಟ್ ಎನಿ ಪ್ರೂಫ್ ನೀವು ಇದನ್ನ ಮಾತಾಡಕ್ಕೆ ಹೋಗ್ಬೇಡ್ರಿ. ಅಂದ್ ನನ್ನ ತಮ್ಮ ಅಂತೂ ಇದನ್ನ ಮನೋರಂಜನ್ ಮಾಡ್ಯಾನ, ಅದಕ್ಕೆ ಇದಕ್ಕೆ ಲಿಂಕ್ ಅಂತೂ ಮಾಡಕ್ಕೆ ಹೋಗ್ಬೇಡ್ರಿ.
ಓಕೆ ಓಕೆ
ಸೊ ನನ್ನ ತಮ್ಮ ಇನ್ನೋಸೆಂಟ್ ಅದಾನ್ರಿ, ಅವ್ ಇಂಥದ್ದೇನು ತಪ್ಪು ಮಾಡಿಲ್ಲ.
ಮೇಡಮ್, ಈಗ ಸಾಯಿ ಕೃಷ್ಣ ಅವರು ಓದಿದ್ದೇನು ಮತ್ತೆ ಈಗ ಏನು ಮಾಡ್ತಾ ಇದ್ದಾರೆ ಅಂತ?
ಅವ ಬಿ ಇ ಕಲ್ತಿದ್ದೆ ಬಿ ಐ ಟಿ ಒಳಗೆ. ಇವಾಗ ಇಲ್ಲೇ ಬಾಲ್ಕೋಟೆಯಲ್ಲೇ ಇದ್ದೆ. ವರ್ಕ್ ಫ್ರಮ್ ಹೋಮ್ ಇತ್ತು. ಈಗ ತಂದೆ ಒಂದು ಆ್ಯಪ್ ಇದು ಮಾಡಕತ್ತಾನೆ. ಈಗ ಇಲ್ಲೇ ಇದ್ದಾನೆ, ಬಾಲ್ಕೋಟೆಯಲ್ಲೇ ಇದ್ದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಿದೆ,
ಈಗ ತಾವು ಈ ಸಲ ವಿಚಾರಣೆ ಬಳಿಕ ತಮ್ಮ ಸಹೋದರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನನ್ನ ತಮ್ಮ innocent. He'll come with with good results and we you all are going to watch him.
Hmm hmm
He is going to give his statement after enquiry. Please wait for this. And uh, he is not involved at in this case. Simply rumors are roaming. That's all I want to say.
ಹಾಂ ಹಾಂ ಹಾಂ
ಇಷ್ಟೇ, ಇದು ಎಲ್ಲ ಸುಳ್ಳು. ಇದು ನನ್ನ ತಮ್ಮ ಇದ್ರೊಳಗೆ ಇನ್ವಾಲ್ವ್ ಇಲ್ಲ. ಜಸ್ಟ್ ಎನ್ಕ್ವೈ ರೂಮ್ಮೇಟ್ ಅಂತೇಳಿ ಇಷ್ಟೆಲ್ಲ ಪ್ರೊಸೀಜರ್ ಲಾಂಗ್ ಹೊಂಟೈತಿ. ಬರ್ತಾನೆ, ಬಂದು ಅವನೇ ಉತ್ತರ ಕೊಡ್ತಾನೆ.
ಹ್ಞೂ ಹ್ಞೂ ಮೇಡಮ್, ಯಾವಾಗಾದರೂ ಮನೋರಂಜನ್ ಅವರು ಇಲ್ಲಿ ಬಂದಿರುವಂಥದ್ದು ಅಂಥವು ಏನು?
ಇಲ್ಲ ಇಲ್ಲ, ಏನೂ ಇಲ್ಲ,
ಹ್ಞೂ ಬಟ್ ಈಗ ಈಗಲೂ ಕೂಡ ಅವ್ರಿಗೆ ಏನು ಸಂಪರ್ಕ ಇರುವಂಥದ್ದು ಏನೋ?
ಇಲ್ಲ ಇಲ್ಲ, ಅವನ ಸಂಪರ್ಕ ಇಲ್ಲ. ಅದು ಬಿ ಐ ಟಿ ಒಳಗೆ ರೂಮ್ಮೇಟ್ ಅಂತೇಳಿ ಇಲ್ಲಿವರೆಗೂ ಬಂದಿದ್ದರು, ಮತ್ತೇನು ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಲ್ಮೋಸ್ಟ್ ಆಲ್ ಅವನದೆಲ್ಲ ಫ್ರೆಂಡ್ಸದ್ದೆಲ್ಲ ಎನ್ಕ್ವೈರಿ ಆಗೈತಿ. ಅದ್ರೊಳಗೆ ನಮ್ಮದು ಇಷ್ಟೇ, ಮತ್ತೇನಿಲ್ಲ. ತಪ್ಪಂತೂ ಮಾಡಿಲ್ಲ.
ಯಾವುದೇ ವಿಚಾರಣೆ ಕೂಡ ತಾವು
ಹಾಂ, ರೆಡಿ ಅದು. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ವಿಚಾರಣೆ ಅದ್ರಾಗ ಏನಿದು ಬಂತ್ರಿ, ರೆಡಿ ಅದ ನಾವು.
ಇದು ಏನಂತಂದರೆ ಸಾಯಿ ಕೃಷ್ಣ ಜಗಲಿ ಅವರ ಸಹೋದರಿ ಸ್ಪಂದನ ಅವರ ಮಾತಾಗಿರುವಂಥದ್ದು. ನಾವು ಯಾವುದೇ ಕೂಡ ತಪ್ಪನ್ನು ಮಾಡಿಲ್ಲ, ಯಾವುದೇ ವಿಚಾರಣೆಗೂ ಕೂಡ ತಾವು ಸಿದ್ಧ ಅನ್ನುವಂಥ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಸೈಯದ್ ಇನಾಮದಾರ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.